ಆತ್ಮೀಯ ನಮ್ಮೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ರಾಜ್ಯದಲ್ಲಿ ಯಾವ ರೀತಿ ಅಂದರೆ ಗಳಿಕೆ ರಜೆ ನಗದೀಕರಣದ ಬಗ್ಗೆ ರಾಜ್ಯದ ಸಂಪೂರ್ಣ ಸರ್ಕಾರಿ ನೌಕರರಿಗೆ ಮಾಹಿತಿ ರಾಜ್ಯ ಸರ್ಕಾರದಿಂದ ಬಿಡುಗಡೆಗೊಳಿಸಲಾಗಿದೆ. ದಯವಿಟ್ಟು ಮಾಹಿತಿ ಸಂಪೂರ್ಣವಾಗಿ ನೋಡಿ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿ ಇದಾಗಿದೆ. ಏನಂದರೆ ಗಳಿಕೆ ರಜೆ ನಗದೀಕರಣ ಅಂದರೆ ಏನು, ಏನು EL encashment ಅಂದರೆ ಏನು ಮತ್ತು ಎಷ್ಟು ದಿನಗಳವರೆಗೆ ಈ ಒಂದು EL ಒಂದು ಏನು ಗಳಿಕೆ ರಜೆಯನ್ನು ಎಷ್ಟು ದಿನಗಳವರೆಗೆ ನಗದೀಕರಣ ಮಾಡಿಕೊಳ್ಬೋದು ಮತ್ತು ಏನೆಲ್ಲ ರೂಲ್ಸ್ ಇದೆ, ಯಾವಾಗಿನಿಂದ ಇದು ಜಾರಿಯಾಗಲಿದೆ ಮತ್ತು ಎಷ್ಟು ದಿನಗಳವರೆಗೆ ಇದರ ಒಂದು ಕಾಲಾವಕಾಶ ಇರುತ್ತೆ, ಯಾವ ರೀತಿಯಾಗಿ ಪಡಿಬೇಕು ಮತ್ತು ಯಾವ ರೀತಿಯಾಗಿ ಸರ್ಕಾರದ ಗೈಡ್ಲೈನ್ಸ್ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾರೆಲ್ಲ ರಾಜ್ಯ ಸರ್ಕಾರಿ ನೌಕರರು ಮಾಹಿತಿಯನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಬಹಳಷ್ಟು ಇಂಪಾರ್ಟೆಂಟ್ ಒಂದು ಮಾಹಿತಿ ಇದಾಗಿದೆ ರಾಜ್ಯದ ಸರ್ಕಾರಿ ನೌಕರರನ್ನು ಕುರಿತು. ನೋಡ್ತಾ ಇದ್ದೀರಾ ಸರ್ಕಾರದ ಒಂದು ನಡವಳಿಗಳು ಅಂತ ವಿಷಯ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅವಧಿಗೆ ಗಳಿಕೆ ರಜೆಯನ್ನು ಒಂದು ನಗದೀಕರಣ ಪಡೆಯುವ ಸೌಲಭ್ಯವನ್ನು ಒಂದು ನಿಯತಗೊಳಿಸುವ ಬಗ್ಗೆ ಅಂತ ಹೇಳಲಾಗಿದೆ. ಸ್ಪಷ್ಟವಾಗಿ ಇಲ್ಲಿ ಗಳಿಕೆ ರಜೆಯನ್ನು ಇಲ್ಲಿ ಒಂದು ಕ್ಯಾಶ್ ರೂಪದಲ್ಲಿ ತೆಗೆದುಕೊಳ್ಳುವ ಬಗ್ಗೆ. ಹಾಗಾಗಿ ಓದಲಾಗಿ ಸರ್ಕಾರಿ ಆದೇಶ ಸಂಖ್ಯೆ ಇದೆ. ಈ ಒಂದು ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಆದೇಶವಿದೆ. ಹಾಗಾಗಿ ಪ್ರಸ್ತಾವನೆ ಯಾವುದೇ ರೀತಿಯ ರೀತಿಯಾಗಿದೆ ಅಂದರೆ ಮೇಲೆ ಓದಲಾದ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರ ಸರ್ಕಾರಿ ಆದೇಶದಲ್ಲಿ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಬ್ಲಾಕ್ ಅವಧಿಗೆ ಒಂದು ಸರ್ಕಾರಿ ಅಧಿಕಾರಿ ನೌಕರರು ಹಾಗೂ ಸರ್ಕಾರದಿಂದ ಸಹಾಯ ಒಂದು ದಾನ ಅನುದಾನ ಪಡೆಯುವ ಅಥವಾ ಪಡೆಯದಿರುವ ಕರ್ನಾಟಕ ಸರ್ಕಾರದ ಎಲ್ಲ ಸಂಸ್ಥೆಗಳ ಉದ್ಯೋಗಿಗಳ ನೌಕರರಿಗೂ ಸಂಬಂಧಿತ ಸಂಸ್ಥೆ ಉದ್ಯಮಗಳ ಆರ್ಥಿಕ ಸ್ಥಿತಿಗಳ ಒಳಪಟ್ಟು ಗಳಿಕೆ ರಜೆ ಏನು ನಗದೀಕರಣ ಪಡೆಯಲು ಕರ್ನಾಟಕ ನಾಗರಿಕ ಒಂದು ಸೇವಾ ನಿಯಮಗಳ ಅಡಿ ಏನು ನಿಯಮ ನೂರ ಹದಿನೆಂಟು ಬಾರ್ ಎರಡು ಬಾರ್ ಎ ಅಂತ ಏನಿದೆ, ಐ ಅಂತ ಏನಿದೆ ಅದರನ್ವಯ ಅವಕಾಶ ಕಲ್ಪಿಸಲಾಗಿತ್ತು. ಸದರಿ ಬ್ಲಾಕ್ ಅವಧಿಯು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮುಕ್ತಾಯಗೊಳ್ಳುವ ಹಿನ್ನೆಲೆಯಲ್ಲಿ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಒಂದು ಬ್ಲಾಕ್ ಅವಧಿಯಲ್ಲಿ ಏನು ಹದಿನೈದು ದಿನ ಗಳಿಕೆ ರಜೆಯನ್ನು ಒಂದು ಅರ್ ಒಂದು ರಜೆ ವೇತನಕ್ಕೆ ಸಮಾನವಾಗಿ ನಗದೀಕರಣ ಪಡೆಯುವ ಅವಕಾಶವನ್ನು ಸರ್ಕಾರಿ ನೌಕರರಿಗೆ ಹಾಗೂ ಸರ್ಕಾರದಿಂದ ಒಂದು ಅನುದಾನ ಪಡೆಯುವ ಅಥವಾ ಪಡೆಯದಿರುವ ಒಂದು ಕರ್ನಾಟಕ ಸರ್ಕಾರದ ಅಧೀನ ಎಲ್ಲ ಒಂದು ಸಂಸ್ಥೆಗಳ ಉದ್ಯಮಗಳ ನೌಕರರಿಗೂ ಸಂಬಂಧಪಟ್ಟಂತೆ ಮತ್ತು ಆರ್ಥಿಕ ಸ್ಥಿತಿಗಳ ಒಳಪಟ್ಟ ನಿಯ ಒಂದು ನಿಯತಗೊಳಿಸುವ ಅವಕಾಶವನ್ನು ಕಲ್ಪಿಸುವ ತೀರ್ಮಾನಿಸಿದೆ. ಅದರಂತೆ ಈ ಆದೇಶ ಸರ್ಕಾರದ ಆದೇಶ ಸಂಖ್ಯೆ ನೋಡ್ತಾ ಇದ್ದೀರಾ. ಈ ಆದೇಶ ಸಂಖ್ಯೆ ಏನಿದೆ ಅಂದರೆ ದಿನಾಂಕ ಸಹ ನೋಡ್ತಾ ಇದ್ದೀರಾ. ಬೆಂಗಳೂರು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಬಂದಿರುವಂಥ ಈ ಒಂದು ಮಾಹಿತಿ ಏನಂದರೆ ಹದಿನೈದು ದಿನಗಳ ನಗದೀಕರಣ ರಜೆ ಒಂದು ನಗದೀಕರಣ ಮಾಡ್ಕೊಳ್ಬೋದು ಆ ಒಂದು ಹದಿನೈದು ದಿನಗಳ ರಜೆಯನ್ನು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬ್ಲಾಕ್ ಅವಧಿಗೆ ಎಲ್ಲ ವೃಂದದ ರಾಜ್ಯ ಸರ್ಕಾರಿ ಅಧಿಕಾರಿ ನೌಕರರಿಗೆ ಸರ್ಕಾರದಿಂದ ಸಹಾಯಧನ ಅನುದಾನ ಪಡೆಯುವ ಎಲ್ಲ ಅಂತ ಇಲ್ಲಿ ಆವಾಗಲೇ ಹೇಳಿದ ಹಾಗೆ ಹದಿನೈದು ದಿನಗಳ ಮೀರಿದಂತೆ ಗಳಿಕೆ ರಜೆಯನ್ನು ರಜಾ ವೇತನಕ್ಕೆ ಸಮಾನಾದ ನಗದೀಕರಣ ಸೌಲಭ್ಯವನ್ನು ಜಾರಿಗೊಳಿಸಿ ಆದೇಶಿಸಿದೆ ಎಂಬುದರ ಬಗ್ಗೆ ಮಾಹಿತಿ ನೀವು ನೋಡ್ತಾ ಇದ್ದೀರಾ. ಇಂಪಾರ್ಟೆಂಟ್ ಆದಂಥ ಮಾಹಿತಿ ಇದೆ ರಾಜ್ಯ ಸರ್ಕಾರಿ ನೌಕರರಿಗೆ. ಈ ಒಂದು ಇಂಪಾರ್ಟೆಂಟ್ ಆದಂಥ ಅಂಡರ್ಲೈನ್ ಮಾಡ್ತಾ ಇದ್ದೀನಿ, ಏನಂದರೆ ಆ ಗರಿಷ್ಠ ಹದಿನೈದು ದಿನಗಳಿಗೆ ಮೀರದಂತೆ ಗಳಿಕೆ ರಜೆಯನ್ನು ಒಂದು ರಜಾ ವೇತನಕ್ಕೆ ಸಮಾನವಾಗಿ ಒಂದು ನಗದೀಕರಣ ಸೌಲಭ್ಯವನ್ನು ಜಾರಿಗೊಳಿಸುವ ಆದೇಶಿಸಿದೆ ಎಂಬುದರ ಬಗ್ಗೆ. ಏನಂದರೆ ಹದಿನೈದು ದಿನಗಳು ಮೀರಬಾರ್ದು. ಇಲ್ಲಿ ಹದಿನೈದು ದಿನಕ್ಕಿಂತ ಹೆಚ್ಚಿನ ಒಂದು ಒಂದು ಗಳಿಕೆ ಮಾ ಗಳಿಕೆ ರಜೆ ಒಂದು ವೇತನವಾಗಿ ಪರಿವರ್ತನೆ ಮಾಡಬೇಕಂದ್ರೆ ಇದಕ್ಕೆ ಸಾಧ್ಯವಿಲ್ಲ. ಹದಿನೈದು ದಿನ ಗರಿಷ್ಠವಾಗಿ ನೀಡಲಾಗುತ್ತೆ ಎಂಬುದರ ಬಗ್ಗೆ. ಹಾಗಾಗಿ ಈ ಸೌಲಭ್ಯ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಧಿಯಲ್ಲಿ ಜಾರಿಯಲ್ಲಿರುತ್ತೆ. ಈ ಸೌಲಭ್ಯವನ್ನು ಎಲ್ಲ ವೃಂದದ ಅರ್ಹ ಅಧಿಕಾರಿ ಸಿಬ್ಬಂದಿಗಳು ಒಂದು ತಿಂಗಳ ಮುಂಚಿತವಾಗಿ ಮನವಿ ನೀಡಿ ಅವರ ಇಚ್ಛೆಗೆ ಯಾವುದೇ ತಿಂಗಳಿನಲ್ಲಿ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ಪಡೆಯಬಹುದಾಗಿದೆ ಎಂಬುದರ ಬಗ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಮಾಹಿತಿ. ಯಾಕಂದರೆ ಈ ಸೌಲಭ್ಯ ಹೇಗೆ ಪಡೆಯಬಹುದು ಅಂದರೆ ಒಂದು ನಾಲ್ಕು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಂದರೆ ಒಂದು ವರ್ಷದ ಅವಧಿಯಲ್ಲಿ ಯಾವಾಗ ಬೇಕಾದರೂ ಅಧಿಕಾರಿ ಸಿಬ್ಬಂದಿಗಳು ಒಂದು ತಿಂಗಳ ಒನ್ ಮಂತ್ ಒಂದು ಅರ್ಲಿಯಾಗಿ ಹೇಳಬೇಕು, ಒಂದು ಮೊದಲೇ ಹೇಳಬೇಕು. ಅಂದರೆ ರಾಜ್ಯದಲ್ಲಿ ಒಂದು ಸರ್ಕಾರಿ ನೌಕರರು ತಮಗೆ ಇಚ್ಛೆ ಇರುವಂಥ ತಿಂಗಳಿನಲ್ಲಿ ಒಂದು ಹದಿನೈದು ದಿನಗಳ ಈ ಒಂದು ರಜೆಯನ್ನು ತಮ್ಮ ನಗದು ರೂಪದಲ್ಲಿ ತಮ್ಮ ಒಂದು ವೇತನವನ್ನು ಒಂದು ಏನು ಕ್ಯಾಶನ್ನು ಪಡೆಯಬಹುದು, ರಜೆ ನಗದೀಕರಣ ಸೌಲಭ್ಯ ಪಡೆಯಬಹುದಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೀವು ನೋಡ್ತಾ ಇದ್ದೀರಾ. ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತ ಅಜಯ್ ಎಸ್ ಕೋರಡೆ ಅಂತ ಸರ್ಕಾರದ ಅಧೀನ ಕಾರ್ಯದರ್ಶಿ ಆರ್ಥಿಕ ಇಲಾಖೆ ಅಂತ ನೀಡಲಾಗಿದೆ. ಹೀಗಾಗಿ ಕರ್ನಾಟಕ ರಾಜ್ಯಪತ್ರ ಇವರಿಗೆ ಮುಂದಿನ ಕರ್ನಾಟಕ ವಿಶೇಷ ರಾಜ್ಯಪತ್ರದಲ್ಲಿ ಪ್ರಕಟಿಸಲು ಮತ್ತು ಪ್ರತಿ ಇವರಿಗೆ ಅಂತ ಎಲ್ಲರಿಗೂ ಸಹ ಈ ಒಂದು ಸಂಬಂಧಪಟ್ಟ ಇಲಾಖೆಗಳಿಗೆ ಒಂದು ಮಾಹಿತಿಯನ್ನು ರವಾನಿಸಲಾಗಿದೆ. ಇದೊಂದಾಗಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಅವಧಿಗೆ ಗಳಿಕೆ ರಜೆಯನ್ನು ನಗದೀಕರಣ ಪಡೆಯುವ ಸೌಲಭ್ಯ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಮಾಹಿತಿಯನ್ನು ನೀವು ಕೇಳ್ಬೋದು. ನಿಮ್ಮ ಯಾವುದೇ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ದಯವಿಟ್ಟು ಮಾಹಿತಿಗೆ ಒಂದು ಸಂಬಂಧಪಟ್ಟ ಆನ್ಸರನ್ನು ಹುಡ್ಕೊಂಡು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದರೆ ನಿಮಗೆ ಗೊತ್ತಾಗಿರಬೇಕು, ಇದರಲ್ಲಿ ಪ್ರಮುಖವಾಗಿ ಒಂದನೇ ಪಾಯಿಂಟ್ ಏನಿದೆ ಅಂದರೆ ರಾಜ್ಯದಲ್ಲಿ ಏನಂದರೆ ವಿಷಯ ಏನಿದೆ, ಹದಿನೈದು ದಿನಗಳ ಅವಧಿಗೆ ಗಳಿಕೆ ರಜೆಯನ್ನು ನಗದೀಕರಣ ಪಡೆಯುವ ಸೌಲಭ್ಯ. ಅದು ಜನವರಿ ಒಂದರಿಂದ ಸ್ಟಾರ್ಟ್ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಚಾಲ್ತಿಯಲ್ಲಿರುತ್ತದೆ. ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಏನಿದೆ, ರಾಜ್ಯದಲ್ಲಿ ಒಂದು ಅಧಿಕಾರಿ ಸಿಬ್ಬಂದಿಗಳು ಯಾವ ರೀತಿಯಾಗಿ ಪಡೆಯಬಹುದು ಅಂದರೆ ಹದಿನೈದು ದಿನಗಳಿಗೆ ಮೀರದಂತೆ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬಹುದು. ಮತ್ತು ರಾಜ್ಯದಲ್ಲಿ ಯಾವುದೇ ತಿಂಗಳಿನಲ್ಲಿ, ಇದೆ ಅಂತ ಅಲ್ಲ, ಯಾವುದೇ ತಿಂಗಳಿನಲ್ಲಿ ಜನವರಿಯಿಂದ ಡಿಸೆಂಬರ್ವರೆಗೆ ಯಾವುದೇ ತಿಂಗಳಿನಲ್ಲಿ ಒಂದು ತಿಂಗಳ ಮುಂಚಿತವಾಗಿ ಹೇಳಿ ಈ ಒಂದು ನಗದೀಕರಣ ಪಡೆಯುವ ಸೌಲಭ್ಯವನ್ನು ಒಂದು ಇಲ್ಲಿ ನೀವು ಪಡೆದುಕೊಳ್ಳಬಹುದು ಎಂಬುದರ ಬಗ್ಗೆ ಮಾಹಿತಿ. ನಿಮಗೇನಿಸುತ್ತೆ, ಸರ್ಕಾರದ ಈ ನೀಡಿರುವಂಥ EL encashment ಹೆಚ್ಚಿನ ದಿನಗಳನ್ನು ಮತ್ತೆ ಹೆಚ್ಚಿಗೆ ಆ್ಯಡ್ ಮಾಡಬೇಕಾ ಅಥವಾ ಇಟ್ಟಿರುವಂಥ ಸೌಲಭ್ಯ ಪರಿಪೂರ್ಣವಾಗಿದೆ ಎಂಬುದರ ಬಗ್ಗೆ ನಿಮ್ಮ ಒಂದು ಆನ್ಸರನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.